ಕಲ್ಯಾಣ ಕರ್ನಾಟಕದ ಆವೃತ್ತಿ ಅನಾವರಣ ಆಗಿದೆ. ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಗಳನ್ನು ನಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಸನ್ನದ್ಧವಾಗಿ ಪತ್ರಿಕೆ ನಮ್ಮೊಂದಿಗೆ ಬಂದಿದೆ, ನಮ್ಮ ನೆಲಕ್ಕೆ ಬಂದಿದೆ. ಮೊದಲೇ ನಮ್ಮ ನೀಲಕ್ಕ ಹೇಳ್ದಂಗೆ ಈ ವ್ಯವಸ್ಥೆಯನ್ನು ಪ್ರಶ್ನಿಸಲಿಕ್ಕೆ ಈ ನೆಲ ಕಾದಿದೆ. ಬಂಡಾಯದ ಬಿರುಗಾಳಿ ಈ ನೆಲದಲ್ಲಿ ಜೀವಂತವಾಗಿದೆ ಇನ್ನು. ಅದಕ್ಕೋಸ್ಕರ ಬೇರೆಲ್ಲ ಕರ್ನಾಟಕಗಳಿಗಿಂತ ಕಲ್ಯಾಣ ಕರ್ನಾಟಕದ ಹೋರಾಟಗಳು, ಈ ವೈಚಾರಿಕೆಯ ಚಳುವಳಿ ಇನ್ನೂ ಜೀವಂತವಾಗಿದೆ. ಹಂಗಾಗಿ ಈ ನೆಲ ಬಂಡಾಯದ ಬಿರುಗಾಳಿಯನ್ನು ಸದಾ ಬೀಸ್ತಾನೆ ಇರ್ತದೆ. ಈ ನೆಲದವರೇ ಭಾಳಷ್ಟು ಜನ ನಿಷ್ಠುರವಾಗಿ ಮಾತಾಡ್ತಕ್ಕಂಥದ್ದು. ಅಂಥ ಒಂದು ನಿಷ್ಠುರತೆಯ ಚಳುವಳಿಗೆ ಇವತ್ತು Vartha Bharati ಕೂಡ ಒಂದು ಚಳುವಳಿಯ ಭಾಗವಾಗಿ ನಮ್ಮ ನೆಲಕ್ಕೆ ಬಂದಿದೆ. ಅದಕ್ಕೋಸ್ಕರ ಈ ಪತ್ರಿಕೆ ಕೂಡ ಚಳುವಳಿಯ ಭಾಗವಾಗಿದೆ ಅಂತ ಅವರು ಸಂಪಾದಕರು ಹೇಳಿದರು. ಇದು ಕೇವಲ ಒಂದು ಪತ್ರಿಕೋದ್ಯಮ ಆಗಲಾರ್ದೇ ಪ್ರತಿಭಟನೆಯ ಒಂದು ಪ್ರತಿಪಕ್ಷದ ಜವಾಬ್ದಾರಿಯನ್ನು ನಾವು ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ ಅನ್ನೋ ಮಾತನ್ನು ಇಲ್ಲಿ ಹೇಳಿರೋದ್ರಿಂದ ಒಬ್ಬ ಕವಿ ಹೇಳ್ತಾನೆ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 80 ವರ್ಷ ಆಯ್ತು ಮೈಲಾರ ದೇವ, ದೇಶಕ್ಕೆಲ್ಲ ಸಿಕ್ಕ ಸ್ವತಂತ್ರ ನಮಗ್ಯಾಕಾಯಿಲ್ಲೋ ಮೈಲಾರ ದೇವ, ಮುಂದುವರೆದ ಈ ರಾಜ್ಯದಲ್ಲಿ ಹಿಂದುಳಿದವರಯ್ಯೋ ಮೈಲಾರ ದೇವ, ದೇಶಕ್ಕೆಲ್ಲ ಸಿಕ್ಕ ಸ್ವತಂತ್ರ ನಮಗ್ಯಾಕಾಯಿಲ್ಲೋ ಮೈಲಾರ ದೇವ. ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ನೈಜಾಮನಿಂದ ಬಿಜ್ಜಳನಿಂದ ಮುಕ್ತಿ ಆಗಲಿಕ್ಕೆ ಮತ್ತೊಂದು ವರ್ಷ ಮತ್ತೊಂದು ಶತಮಾನಗಳು ಕಾಯಬೇಕಾಗಿತ್ತು. ಭಾರತೀಯರಿಂದ ಬ್ರಿಟಿಷರಿಂದ ನೊಂದಿರ್ತಕ್ಕಂಥ ಈ ನೆಲ ಇನ್ನೂ ಬಿಡುಗಡೆ ಆಗಿಲ್ಲ. ಆದರೆ ಎಲ್ಲ ಪತ್ರಿಕೆಗಳಲ್ಲಿ ಅಥವಾ ವಿದ್ವಾಂಸರು ರಾಜಕಾರಣಿಗಳು ಹೇಳ್ತಾರೆ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅಂತ. ಹಿಂದುಳಿದಿದೆ ಈ ಪ್ರದೇಶ. ಇಡೀ ಕರ್ನಾಟಕದ ಇತಿಹಾಸವನ್ನ ಭೌಗೋಳಿಕವಾಗಿ ನೀವು ಅಧ್ಯಯನ ಮಾಡೋದಾಗಿದ್ರೆ ಕರ್ನಾಟಕದ ಕಲ್ಯಾಣ ಕರ್ನಾಟಕದ ಪ್ರತಿ ಜಿಲ್ಲೆಗಳಲ್ಲಿ ನದಿಗಳಿದೆ, ಪ್ರತಿ ಜಿಲ್ಲೆಯಲ್ಲಿ ಫಲವತ್ತಾಗಿರ್ತಕ್ಕಂಥ ಭೂಮಿ ಇದೆ, ಪ್ರತಿ ಜಿಲ್ಲೆಗಳಲ್ಲಿ ಕರೆಂಟ್ ಇದೆ, ಪ್ರತಿ ಜಿಲ್ಲೆಯಲ್ಲಿ ತೊಗರಿ ಇದೆ, ಹತ್ತಿ ಇದೆ, ಭತ್ತ ಇದೆ. ಇಡೀ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ಚಿನ್ನದ ಗಣಿ ಇದೆ ಈ ರಾಜ್ಯದಲ್ಲಿದೆ, ಈ ಭಾಗದಲ್ಲಿದೆ. ಇಂಥ ಮುಂದುವರೆದಿರ್ತಕ್ಕಂಥ ಒಂದು ಸಂಪದ್ಭರಿತವಾಗಿರ್ತಕ್ಕಂಥ ರಾಜ್ಯವನ್ನ ಜನರಿಗೆ ಉಣಬಡಿಸಲಿಕ್ಕೆ, ಜನರಿಗೆ ಹಂಚಲಿಕ್ಕೆ, ಆ ಸಂಪನ್ಮೂಲವನ್ನು ಹಂಚೋದ್ರಲ್ಲಿ ಆಳುವ ಸರ್ಕಾರಗಳ ವೈಫಲ್ಯ ಇದೆ ಅನ್ನೋದನ್ನು ಮಾತ್ರ ಮತ್ತೆ ಪದೇ ಪದೇ ಹೇಳಬೇಕಾಗಿದೆ. ಆ ಒಂದು ಜವಾಬ್ದಾರಿಯನ್ನ ಬಾಬಾ ಸಾಹೇಬರು ಸಂವಿಧಾನ ಬರೆಯೋದ್ರ ಮೂಲಕ ತಾವು ಕೂಡ ಒಂದು 5 ಪತ್ರಿಕೆಗಳನ್ನು ಆರಂಭ ಮಾಡಿ ಈ ವ್ಯವಸ್ಥೆಯನ್ನು ಪ್ರಶ್ನಿಸಲಿಕ್ಕೆ ಪ್ರತಿಪಕ್ಷವಾಗಿ ಸದಾ ತಮ್ಮ ಜವಾಬ್ದಾರಿಯನ್ನು ಮೆರೀತಿದ್ರು. ಬಾಬಾ ಸಾಹೇಬರು ಮೂಕನಾಯಕ, ಬಹಿಷ್ಕೃತ ಭಾರತ, ಸಮತ, ಜನತಾ ಮತ್ತು ಪ್ರಬುದ್ಧ ಭಾರತ ಅನ್ನೋ 5 ಪತ್ರಿಕೆಗಳನ್ನು ನಡೆಸೋದ್ರ ಮೂಲಕ ಪತ್ರಿಕೆಯ ಒಂದು ದೊಡ್ಡ ಜವಾಬ್ದಾರಿಯನ್ನು ನಮ್ಮ ಮುಂದಿಟ್ಟಿದ್ದಾರೆ. ಹಂಗಾಗಿ ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ, ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವೋ. ಮನುಶಾಸ್ತ್ರವನ್ನು ನೀವು ಸುಟ್ಟು ಹಾಕದಿದ್ರೆ, ನೊಂದ ಜನರ ವಿಮೋಚನೆಯ ಶಪಥ ಮಾಡದಿದ್ರೆ, ಮನುವಾದದ ಮಲಿನವನ್ನು ಪ್ರಶ್ನೆ ಮಾಡದಿದ್ರೆ, ಜಾತಿವಾದದ ಜಾತಕ ಬಯಲು ಮಾಡದಿದ್ರೆ, ಜ್ಞಾನದ ಬಲದಿಂದ ನೀವು, ಜ್ಞಾನದ ಬಲದಿಂದ ನೀವು ಸವಾಲಾಕದಿದ್ರೆ ಬಾಬಾ ಅಂಬೇಡ್ಕರ, ಹುಟ್ಟಿದ ಪ್ರತಿಯೊಬ್ಬರಿಗೆ ಓಟು ನೀಡದಿದ್ರೆ, ಭಾರತದ ಸಂವಿಧಾನ ನೀವು ಬರೆಯದಿದ್ರೆ, ದೇಶದ ಪ್ರಧಾನಿಯಾದ್ರು ದುಡಿದುಣ್ಣುವ ರೈತನಾದ್ರು ಸರ್ವರು ಸಮಾನರೆಂದು ಸಾರಿ ಹೇಳದಿದ್ರೆ, ಬಾಬಾ ಅಂಬೇಡ್ಕರ ಭಾರತದ ಮಾಸ್ತರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ. ಈ ಸಂವಿಧಾನ ಬರದೇ ಹೋಗಿದ್ರೆ ನಾವು ಯಾರು ಕೂಡ ಇಲ್ಲ ವೇದಿಕೆ ಮೇಲೆ ಕೂಡ್ತಿರ್ಲಿಲ್ಲ, ಓಟ್ ಹಾಕ್ತಕ್ಕಂಥ ಅಧಿಕಾರನೇ ಇರಲಿಲ್ಲ. ಡಿಗ್ರಿ ಓದಿರ್ತಕ್ಕಂಥವ್ರು, ನೂರಾರು ಎಕರೆ ಜಮೀನು ಹೊಂದಿರತಕ್ಕಂಥವ್ರು, ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥವ್ರು ಮಾತ್ರ ಓಟ್ ಹಾಕಬೇಕಾಗಿತ್ತು. ಬಾಬಾ ಸಾಹೇಬರು ಕೇವಲ ಒಂದು ಆಯಾಮವನ್ನು ಆಯ್ಕೆ ಮಾಡಿಕೊಂಡಿರಲಿಲ್ಲ. ಪತ್ರಕರ್ತೆಯ ಒಂದು ಉದ್ಯೋಗವನ್ನ ಪ್ರತಿಭಟಿಸಲಿಕ್ಕೆ ಜೊತೆಗಿಟ್ಟುಕೊಂಡೇ ಈ ದೇಶದಲ್ಲಿ ಯಾವ ರೀತಿಯ ಕಾನೂನುಗಳಿರಬೇಕು, ಕಟ್ಟಡಗಳಿರಬೇಕಂತ ಪ್ರತಿಪಾದಿಸಿರ್ತಕ್ಕಂಥವ್ರು. ಕೊನೆಯದಾಗಿ ಹೇಳೋದಾಗಿದ್ರೆ, ಈ ನೆಲದಲ್ಲಿ ಅತ್ಯಂತ ಸಂಪದ್ಭರಿತವಾಗಿರ್ತಕ್ಕಂಥ ಸಂಪನ್ಮೂಲಗಳಿವೆ. ಅದೇ ಥರ 65 ವರ್ಷಗಳವರೆಗೆ ಪ್ರಾದೇಶಿಕ ಅಸಮಾನತೆ ವಿರುದ್ಧ ಹೋರಾಡಿರ್ತಕ್ಕಂಥ ನೆಲ ನಮ್ಮದು. ಸ್ವತಂತ್ರದ ನಂತರ 65 ವರ್ಷಗಳ ನಂತರ 371 ನಮಗೆ ಜಾರಿಯಾಗಿದ್ದು. ಕೇವಲ ರಾಜಕಾರಣಿಗಳ ಪರಿಶ್ರಮ ಅಲ್ಲ, ಈ ನೆಲದ ಹೋರಾಟ, ಈ ನೆಲದ ಬಂಡಾಯ, ಈ ರೈತರ ವಿದ್ಯಾರ್ಥಿಗಳ ಆಕ್ರೋಶ ಸರ್ಕಾರವನ್ನು ಗಮನ ಸೆಳೀತಕ್ಕಂಥದ್ದಾಯಿತು. ಅದಾದ ನಂತರ ಮತ್ತೆ 371 ಜಾರಿ ಆಗಲಿಕ್ಕೆ, ಅನುಷ್ಠಾನ ಆಗಲಿಕ್ಕೆ, ಪ್ರಾಮಾಣಿಕವಾಗಿ ಜಾರಿ ಬರಲಿಕ್ಕೆ ಮತ್ತೊಂದು 13 ವರ್ಷ ಆಗಿದೆ. 13 ವರ್ಷದಲ್ಲಿ ಕನಿಷ್ಠ HKRDBಯಿಂದ ಅಥವಾ KKRDBಯಿಂದ ಕನಿಷ್ಠ ಪತ್ರಿಕೆಗಳ ಪಾಲೆಷ್ಟು, ಪತ್ರಿಕೆಗಳಿಗೆ ಜಾಹೀರಾತು ಎಷ್ಟು, ಒಂದು ಪತ್ರಿಕೆಯನ್ನು ತೆರಿತಕ್ಕಂಥದ್ದು, ಪತ್ರಿಕೆಯನ್ನು ನಡೆಸ್ತಕ್ಕಂಥದ್ದು, ಅದಕ್ಕೆ ಟೈಟಲ್ ಪಡ್ಕೊಳ್ತಕ್ಕಂಥದ್ದು ದೊಡ್ಡ ಸಾಹಸ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಸಾಕ್ಷರತೆ, ಇಲ್ಲಿರ್ತಕ್ಕಂಥ ಅಪೌಷ್ಟಿಕತೆ, ಇಲ್ಲಿರ್ತಕ್ಕಂಥ ಜಾತಿ ಪ್ರಶ್ನೆಗಳ ನಡುವೆ, ಪ್ರಾದೇಶಿಕ ತಾರತಮ್ಯಗಳ ನಡುವೆ ಒಂದು ಪತ್ರಿಕೆಯನ್ನು ನಡೆದು ಬಹುದೊಡ್ಡ ದುಸ್ಸಾಹಸದ ಕೆಲಸ. ಅಂತಹ ಸಾಹಸವನ್ನು ಮಾಡ್ತಕ್ಕಂಥ ಪತ್ರಿಕೆಗಳಿಗೆ ಈ ನೆಲದ ಪ್ರತಿಭಟನೆಗೆ ಖಂಡಿತ ಈ ವೇದಿಕೆಯಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಸಭಾಧ್ಯಕ್ಷರು ವಿಶೇಷವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಬಹುದೊಡ್ಡ ಕೆಲಸ ಆಗಬೇಕಾಗಿ. ಇಲ್ಲದೆ ಹೋದರೆ ಪತ್ರಿಕೆಗಳು ನಿಲ್ಲಲ್ಲ. ಮಾತಾಡ್ಬೋದು, ಹಲವಾರು ವಿಷಯಗಳನ್ನು ಹೇಳ್ಬೋದು, ಆದರೆ ಪತ್ರಿಕೆಗೆ ಪ್ರೋತ್ಸಾಹ ನೀಡದೆ ಹೋದರೆ, ಅದಕ್ಕೆ ಸರಿಯಾಗಿರ್ತಕ್ಕಂಥ ಸಂಪನ್ಮೂಲವನ್ನು ಸರ್ಕಾರ ಕೊಡದೆ ಹೋದರೆ ಮತ್ತೆ ಪ್ರತಿಭಟನೆ ಮತ್ತೆ ಬೀದಿ ಪಾಲಾಗ್ತದೆ. ಅಕ್ಕ ಹೇಳ್ತಿದ್ರಲ್ಲ, ದ್ರೌಪದಿ 5 ಜನ ಗಂಡಂದಿರ ನಡುವೆ ಅನ್ಯಾಯವನ್ನು ಪ್ರತಿಭಟಿಸಲಿಕ್ಕೆ ನೀವು ನನ್ನ ಜೊತೆಗಿಲ್ಲ ಅಲ್ಲ, ಆಕ್ರೋಶ ವ್ಯಕ್ತಪಡಿಸ್ತಿದ್ರಲ್ಲ, ಅದೇ ಥರ ಈ ನೆಲದ ಪತ್ರಿಕೆಗಳು ಪ್ರತಿಭಟನೆಯ ಅಸ್ತ್ರಗಳಾಗಿರೋದ್ರಿಂದ ಈ ಪ್ರತಿಭಟನೆಯ ಅಸ್ತ್ರಗಳನ್ನು ನಾಳೆ ಜನವರಿ 1ಕ್ಕೆ 13 ವರ್ಷ ಆಗ್ತದೆ 371 ಜಾರಿಯಾಗಿ. ಆ 371 ಜಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಪತ್ರಿಕೆಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು, ವಿಶೇಷವಾಗಿರ್ತಕ್ಕಂಥ ಸವಲತ್ತನ್ನು ಕೊಡಲಿಕ್ಕೆ ಸರ್ಕಾರ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥದ್ದನ್ನು ಮತ್ತೊಂದು ಸಾರಿ ನಾನು ದಯವಿಟ್ಟು ಪ್ರಾರ್ಥನೆ ಮಾಡಿ ಕೇಳ್ತಾ ಇದ್ದೀನಿ. ಈ ನೆಲದ ಪತ್ರಿಕೆಗಳಿಗೆ ವಿಶೇಷವಾಗಿ ಈ ನೆಲದಲ್ಲಿ ಪತ್ರಿಕೆ ಬರೋದೇ ಕಷ್ಟ. ಕೇವಲ ಈ ಭಾಗದಲ್ಲಿ ಪ್ರಾದೇಶಿಕ ಪತ್ರಿಕೆಗಳು 100 ಇರ್ಬೋದು, ಅಥವಾ ಒಂದು 400 ಜನ ದಿನಪತ್ರಿಕೆಗಳಿರ್ಬೋದೇನೋ. ಆದರೆ ಈ ಪತ್ರಿಕೆಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಕ್ಕೋಸ್ಕರ ಮತ್ತೊಂದು ಪ್ರತಿಭಟನೆ ಬೇಕಾ ಅಂತ ಒಂದು ಜನದನಿಯಾಗಿರ್ತಕ್ಕಂಥ VarthaBharati ಇದರ ಸಾರಥ್ಯವನ್ನು ವಹಿಸಲಿ. ಆ ಸಾರಥ್ಯದ ಕಾರ್ಯಕ್ರಮದಲ್ಲಿ ಕನಿಷ್ಠ ಪತ್ರಕರ್ತರ ಅಹವಾಲುಗಳು ಈ ನೆಲದಲ್ಲಿ ಮತ್ತಷ್ಟು ಹಿನ್ನೆಲೆಗೆ ಬರಲಿ, ಮುನ್ನೆಲೆಗೆ ಬರಲಿ ಅಂತ ಹೇಳ್ತಾ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸ್ತಕ್ಕಂಥ ಸರ್ಕಾರ ಇಲ್ಲಿರೋದ್ರಿಂದ ದಯವಿಟ್ಟು ಕ್ಷಣ ಮಾತ್ರದ ಕೆಲಸ ಇದು. ಇದಕ್ಕೋಸ್ಕರ ದೊಡ್ಡ ಸರ್ಕಸ್ ಮಾಡಬೇಕಾಗಿಲ್ಲ, ಇದಕ್ಕೋಸ್ಕರ ಒಂದು ದೊಡ್ಡ ಸಂಪುಟದ ಸಭೆ ತೀರ್ಮಾನ ಆಗಬೇಕಾಗಿಲ್ಲ. ಸಣ್ಣ ಒಂದು ಅಹವಾಲನ್ನು ಇವತ್ತಿಲ್ಲಿರ್ತಕ್ಕಂಥ ಸಭಾಧ್ಯಕ್ಷರು ಗಂಭೀರವಾಗಿ ಪರಿಗಣಿಸಿದರೆ ಜನವರಿ 1ರಿಂದ ಈ ಪತ್ರಿಕೋದ್ಯಮಕ್ಕೆ ಮತ್ತೊಂದು ದೊಡ್ಡ ಮೊತ್ತದ ಪ್ರೋತ್ಸಾಹ ಸಿಗ್ತಕ್ಕಂಥ ಆಶಯ ನೆರವೇರಲಿ. ಅದೇ ವಾರ್ತಾಭಾರತಿಯ ಸದಾಶಯ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.